ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನನಗೆ ಆಡಿಯನ್ಸ್ ಇಷ್ಟಪಟ್ಟು ತುಂಬ ಖುಷಿ ಆಗ್ತಾ ಇದೆ. ಅವ್ರಿಗೆ ಇಷ್ಟ ಆದರೆ ಅಷ್ಟೇ ಸಾಕು. ನಿಮಗೇನು ಇಷ್ಟ? ನನಗೆ ಶ್ರುತಿ ಮ್ಯಾಮ್ ಕ್ಯಾರೆಕ್ಟರ್ ಇಷ್ಟ ಆಯಿತು. Raghu sir, my all time favourite Raghu sir, Shruti Prakash my all time favourite. ಅವ್ರ ಕ್ಯಾರೆಕ್ಟರ್ಸ್ ನನಗೆ ತುಂಬ ಇಷ್ಟ. ಭಾವನಾ ಮ್ಯಾಮ್ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ಆ್ಯಂಡ್ the ending twist ತುಂಬ ಇಷ್ಟ. ನಾನು ರಿವೀಲ್ ಮಾಡಲ್ಲ ಈಗಲೇ, ಬಟ್ ಎಂಡಿಂಗ್ ಟ್ವಿಸ್ಟ್ ತುಂಬ ಇಷ್ಟ.
ಮೂವಿ ತುಂಬ ಚೆನ್ನಾಗಿದೆ. ಎಲ್ಲ ಹೆಣ್ಮಕ್ಳು ಮತ್ತು ಎಲ್ಲ ಗಂಡ್ಮಕ್ಳು ಬಂದು ನೋಡ್ಕೊಬೇಕು. ಎಸ್ಪೆಷಲಿ ಕಾಲೇಜ್ ಸ್ಟೂಡೆಂಟ್ಸು ನೋಡಬೇಕಾಗುತ್ತೆ. ಆನ್ಲೈನ್ ಗೇಮ್ಸ್ ಯಾರೂ ಆಡೋಕ್ಕೆ ಹೋಗಬೇಡಿ, ಆಡಿದರೆ ಮನೆ ಮಠ ಮಾರ್ಕೊಬೇಕಾಗುತ್ತೆ ಅಷ್ಟೇ ಹೇಳೋದು. ಮೊದಲು ಆನ್ಲೈನ್ ಗೇಮ್ಸಲ್ಲೇ ಆಸೆ ತೋರಿಸ್ತಾರೆ, ಮತ್ತು ನಿಮ್ಮನ್ನು ನಿರಾಸೆ ಮಾಡಿ ನಿಮ್ಮ ಹತ್ರ ಖಾಲಿ ಮಾಡಿಬಿಡ್ತಾರೆ ಅಷ್ಟೇ ಹೇಳೋದು ಸರ್ ಎಲ್ಲರಿಗೂ.
ಫಿಲಮ್ ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ, ಬಂದು ನೋಡ್ಬೋದು. ಆನ್ಲೈನ್ ಗೇಮಿನ ಬಗ್ಗೆ ಏನ್ಗೆ ಹುಡುಗರು ಹಾಳಾಗ್ತಿದ್ದಾರೆ ಅಂತ ಎಲ್ಲ ಕ್ಲೀನಾಗಿ ತೋರಿಸಿದ್ದಾರೆ. ವಿಜಯರಂಗದ ಆ್ಯಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ.
ಚೆನ್ನಾಗಿತ್ತು ಸರ್. ಅವರು ಪೊಲೀಸ್ ಆ್ಯಕ್ಟಿಂಗ್ ಮಾಡಿದಾರಲ್ಲ, ಅದು ಚೆನ್ನಾಗಿದೆ. ಮತ್ತು ಇವರು vijay raghavendra ಸೈಕ್ಯಾಟ್ರಿಸ್ಟ್ ಬಗ್ಗೆ ಡಾಕ್ಟ್ರು ಚೆನ್ನಾಗಿ ಮಾಡಿದ್ದಾರೆ.
ಓವರಾಲ್ ಸ್ಟೋರಿ ಹೇಗೆ ಅನಿಸ್ತು ನಿಮಗೆ?
ಚೆನ್ನಾಗಿದೆ ಸರ್.
ಸರ್, ಪ್ರಸ್ತುತ ಸಮಾಜದಲ್ಲಿ ಈಗಿನ ಯೂತ್ಸ್ ಏನೆಲ್ಲ ವಿಚಾರಗಳನ್ನು ಇಟ್ಕೊಂಡು ಹಾಳಾಗ್ತಾ ಇದ್ದಾರೆ ಅನ್ನೋದನ್ನ ನಿರ್ದೇಶಕರು ತುಂಬ ಚೆನ್ನಾಗಿ ಕಥೆನ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಈ ಸಿನಿಮಾ ನೋಡೋದ್ರ ಮುಖಾಂತರ ಪ್ರತಿಯೊಬ್ಬರು ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು ಮೇಯ್ನಾಗಿ ಹೇಳ್ಬೇಕಂದ್ರೆ. ಸೊ ಜನಗಳು ಬದಲಾದರೆ ಒಳ್ಳೆಯದು, ಆ್ಯಂಡ್ ಎಸ್ಪೆಷಲಿ ಯೂತ್ಸ್ ಬದಲಾವಣೆ ಆಗಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Youths
Sir super, one more one more ಅನ್ಬೇಕು.
ಫಿಲಮ್ ಮಾತ್ರ ಮಸ್ತಾಗೈತೆ, ನೋಡ್ಬೋದು ಫ್ಯಾಮಿಲಿ.
ಚೆನ್ನಾಗಿದೆ, ಸೂಪರ್ ಆಗಿದೆ. ಅಂದರೆ
ಸೂಪರ್ ಸಸ್ಪೆನ್ಸ್, ಎಲ್ಲರೂ ಬಂದು ನೋಡಬೇಕು. ಸಸ್ಪೆನ್ಸ್ ಆಗಿದೆ, ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ, ಬಂದು ನೋಡಿ.
ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ. ಚೆನ್ನಾಗಿದೆ ಸರ್. ಸ್ಟೋರಿ ತುಂಬ ಚೆನ್ನಾಗಿದೆ.
ಚೆನ್ನಾಗೈತೆ, ತುಂಬ ಸಸ್ಪೆನ್ಸ್ ಆಗಿ ಹೋಯ್ತಾ ಇದೆ. ಲಾಸ್ಟ್ ಗಂಟೆ ಥ್ರಿಲ್ಲರ್ ಗೊತ್ತಾಯ್ತಾ ಇಲ್ಲ, ಅದೊಂದು ಚೆನ್ನಾಗೈತೆ ಸಸ್ಪೆನ್ಸು.
ಚೆನ್ನಾಗಿದೆ ಸರ್ ಫಿಲಮ್.
ಏನು ಇಷ್ಟ ಆಯ್ತು ಸರ್?
ಥ್ರಿಲ್ಲರ್ ಆಗಿದೆ, ಚೆನ್ನಾಗಿದೆ.
ಏನೇನು ಇಷ್ಟ ಆಯ್ತು?
ಹೀರೋ ಆ್ಯಕ್ಟಿಂಗ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.